ಆಗಸ್ಟ್ ತಿಂಗಳ ಭವಿಷ್ಯ ಕಟಕ ರಾಶಿ ಉತ್ತಮ ಯಶಸ್ಸು. ಅದು ಯಾವ ರೀತಿಯಲ್ಲಿ ಯಶಸ್ಸನ್ನು ಕಾಣ್ತೀರಾ, ಹೇಗೆ ಯಶಸ್ಸನ್ನು ಕಾಣ್ತೀರಾ ಮತ್ತು ಯಾವ ರೀತಿಯಾದಂತಹ ತೊಂದರೆಗಳನ್ನು ಕಾಣ್ತೀರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಈಗಲೇ ಶುಭ ಮುಹೂರ್ತ ಇದು ಸಬ್ಸ್ಕ್ರೈಬನ್ನು ಮಾಡಿ. ಬನ್ನಿ, ಕರ್ಕಾಟಕ ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ನೋಡಿ, ಕಟಕ ರಾಶಿಯವರಿಗೆ ಗುರು ಹಾಗೂ ಮಂಗಳನ ಪ್ರಭಾವದಿಂದ ನೀವು ಹಿಡಿದಿರ್ತಕ್ಕಂತಹ ಎಲ್ಲ ಕೆಲಸ ಹಾಗೂ ವೃತ್ತಿ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಅನುಕೂಲವೂ ಕೂಡ ಕಾಣುವಂತಹ ಸಾಧ್ಯತೆ ಇದೆ. ನೀವು ಮಾಡುವಂತಹ ಕೆಲಸಗಳಿಗೆ ಒಂದಷ್ಟು ರೀತಿಯಲ್ಲಿ ಸ್ವಲ್ಪ ದೃಷ್ಟಿ ಬೀಳುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವೃತ್ತಿ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ನೀವು ಹೋಗುವಂಥ ಜಾಗಗಳಿಗೆ, ನೀವು ಹೋಗುವಂಥ ಕೆಲಸಕ್ಕೆ ಅನುಕೂಲವೂ ಕೂಡ ದೊರೆಯುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಕರ್ಕಾಟಕ ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ಉದ್ಯೋಗಸ್ಥರಾಗಿದ್ದರೆ ಅಥವಾ ಇನ್ನೂ ಉದ್ಯೋಗ ಸಿಕ್ಕಿಲ್ಲ ಗುರುಗಳೇ, ಅನುಕೂಲ ಹೇಗೆ ಅಂತ ನೀವು ಕೂಡ ಪ್ರಶ್ನೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಉದ್ಯೋಗ ಅಥವಾ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಗುರುಗಳೇ, ಈ ತಿಂಗಳಿನಲ್ಲಿ ಒಂದು ಒಳ್ಳೆ MNC ಕಂಪನಿಗೆ ನಾನು ಇಂಟರ್ವ್ಯೂಗೆ ಹೋಗಬೇಕಂತ ಅಂದ್ಕೊಂಡಿದ್ದೀನಿ, ಅದು ನೆರವೇರುತ್ತಾ ಅಂತ ಕೇಳಿದ್ರೆ ಈ ಆಗಸ್ಟ್ ತಿಂಗಳು ಏನಿದೆಯಲ್ಲ ಬಹಳಷ್ಟು ರೀತಿಯಾದಂಥ ಉತ್ತಮ ಯಶಸ್ಸು ಹಾಗೂ ಒಂದು ಯಶಸ್ಸಿನ ದಾರಿಯನ್ನು ಹುಡ್ಕೊಂಡು ಹೋಗ್ತೀರಾ. ಆ ಯಶಸ್ಸಿನ ದಾರಿ ನಿಮಗೆ ಅದು ಉತ್ತಮವಾಗಿರ್ತದೆ. ಅದರಲ್ಲೂ ಕೂಡ ಒಂದು ಸ್ತ್ರೀಯಿಂದ ನಿಮಗೆ ಲಾಭ ಅಥವಾ ನೀವು ಒಂದು ಸ್ತ್ರೀಯಿಂದ ನಿಮಗೆ ಲಾಭ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಇನ್ನು ಸರ್ಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಉದ್ಯೋಗಿಗಳಿಗೆ ಯಾವುದೇ ರೀತಿಯಾದಂಥ ಕೆಲಸಕ್ಕೆ ಒತ್ತಡವಿಲ್ಲದೆ ಸರಾಗವಾಗಿ ಸಾಗ್ತಾ ಹೋಗುತ್ತದೆ. ಮೇಲಧಿಕಾರಿಯು ಕೂಡ ನಿಮಗೆ ಒಂದು ಗೌರವಧನ ಅನ್ನೋದು ನಿಮಗೆ ಅವರಿಂದ ಸಿಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮೇಲಧಿಕಾರಿಗಳಿಂದನೂ ಕೂಡ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳನ್ನು ಕೂಡ ನಿಮಗೆ ಬರೋದಿಲ್ಲ. ಆ ರೀತಿಯಾದಂಥ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವೇನಾದರೂ ಈ ಪೊಲೀಸ್ ಹುದ್ದೆಯಲ್ಲಿದ್ದವರಿಗೆ ಸ್ವಲ್ಪ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು, ಸ್ವಲ್ಪ ವರ್ಗಾವಣೆ ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ವಿದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಉದ್ಯೋಗದ ಯಾವುದೇ ರೀತಿಯಲ್ಲಿ ಅಡೆತಡೆಗಳು ಇರೋದಿಲ್ಲ ಮತ್ತು ಇನ್ನೂ ಹೆಚ್ಚಿನ ಸ್ವಲ್ಪ ಸ್ಥಳ ಬದಲಾವಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ವಿದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದು ಅನ್ವಯ ಆಗುತ್ತೆ. ಮತ್ತು ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಅಷ್ಟೇ, ಅವರಿಗೂ ಕೂಡ ವಿಶೇಷವಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ಉದ್ಯಮ ಕ್ಷೇತ್ರದಲ್ಲಿ ನೋಡೋದಾದರೆ ನೋಡಿ, ಉದ್ಯಮ ಕ್ಷೇತ್ರದಲ್ಲಿ ನೀವು ಯಾವುದೇ ಒಂದು ಸಣ್ಣ ಕಂಪನಿಯನ್ನು ನಡೆಸ್ತಾ ಇದ್ದರೆ ಅಂಥವರಿಗೆ ಲಾಭವಿದೆ. ಸ್ವಲ್ಪ ಶನಿ ಏಳನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಕಾನೂನಿಗೆ ಸಂಬಂಧಪಟ್ಟಂತಹ ತೊಡಕುಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಂದರೆ ಯಾವುದೋ ಒಂದು ಸಣ್ಣ ಪ್ರಮಾಣದಲ್ಲಿ ಕಾನೂನು ತೊಡಕುಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಥವಾ ನೀವು ಯಾವುದಾದ್ರೂ ಒಂದು ಆದಾಯ ಸಂಬಂಧಪಟ್ಟಿದ್ದಾಗಿರ್ಬೋದು, ಆದಾಯ ತೆರಿಗೆಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ನಿಮ್ಮ ಪ್ರಾಡಕ್ಟ್ಗೆ ಸ್ವಲ್ಪ ಸಾಮಾನ್ಯವಾದಂಥ ಕೆಲವೊಂದು ಕಾನೂನು ತೊಡಕುಗಳು ಎದುರಾಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಅದರಿಂದ ಸ್ವಲ್ಪ ಶನಿಯ ಪ್ರಭಾವದಿಂದ ಆ ರೀತಿಯಲ್ಲಿ ಆಗುವಂಥ ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಮತ್ತು ಕಬ್ಬಿಣ ಹಾಗೂ ಉಕ್ಕು ಕಾರ್ಖಾನೆಯನ್ನು ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭವಿದೆ. ಮತ್ತು ಈ ತಾಮ್ರದ ಬಿಸ್ನೆಸ್ಸನ್ನು ಮಾಡೋರಿಗೆ ಅಥವಾ ಚಿನ್ನಾಭರಣಗಳನ್ನು ವ್ಯಾಪಾರಸ್ಥರಿಗೆ ಹಾಗೂ ತಯಾರಕರಿಗೆ ಅಂಥವರಿಗೂ ಕೂಡ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಶುಭವಾಗಿರತಕ್ಕಂಥ ಯೋಗ ಫಲಗಳು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೋಡಿ, ನೀವೇನಾದರೂ ವಾಣಿಜ್ಯ ಸಂಬಂಧಪಟ್ಟಂಥ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಅಥವಾ ಫೈನಾನ್ಷಿಯಲ್ಗೆ ಸಂಬಂಧಪಟ್ಟಂಥ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ದ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ಅಷ್ಟೇ, ನೀವೇನಾದರೂ ಈ ಮಾರ್ಕೆಟಿಂಗ್ ಸಂಬಂಧಪಟ್ಟಂಥ ವ್ಯಾಪಾರ ಅಥವಾ ಉದ್ಯೋಗಸ್ಥರಾಗಿದ್ದರೆ ಅಂಥವರಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ನೋಡಿ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಗುರು ಹಾಗೂ ಮಂಗಳನ ಪ್ರಭಾವದಿಂದ ಉತ್ತಮವಾದಂಥ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಉತ್ತಮವಾಗಿರ್ತಕ್ಕಂಥ ಯಶಸ್ಸನ್ನು ಪಡೆಯುತ್ತೀರಾ ಮಂಗಳನ ಹಾಗೂ ಗುರು ಪ್ರಭಾವದಿಂದ ವಿದ್ಯಾರ್ಥಿಗಳಿಗೆ. ಮತ್ತು ನೀವು ಓದಿದಂತಹ ವಿಷಯ ಅದು ಶಾಶ್ವತವಾಗಿ ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ. ಹಾಗೆ ಏನು ಶ್ರಮ ಪಡ್ತಿರಲ್ಲ, ಆ ಶ್ರಮಕ್ಕೆ ತಕ್ಕಂಥ ಒಂದು ಉತ್ತಮವಾದಂಥ ಪ್ರತಿಫಲ ನೀವು ಕಾಣುವಂಥ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಆದಷ್ಟು ನೀವು ಸ್ವಲ್ಪ ಎಕ್ಕದ ಗಿಡದ ಗಣೇಶನ ಒಂದು ವಿಗ್ರಹವನ್ನು ನಿಮ್ಮ ಬ್ಯಾಗ್ನಲ್ಲೋ ಅಥವಾ ನಿಮ್ಮ ಪರ್ಸ್ನಲ್ಲೋ ಇಟ್ಕೊಂಡ್ರೆ ಭಾಳಷ್ಟು ರೀತಿಯಾದಂಥ ಶುಭ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು.
ಮತ್ತು ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ಬಹಳಷ್ಟು ಅಧ್ಯಯನವನ್ನು ಮಾಡ್ತೀರಾ, ಆ ಬಹಳಷ್ಟು ರೀತಿಯಾದಂಥ ಪ್ರಾಕ್ಟೀಸ್ಗಳನ್ನು ಮಾಡ್ತೀರಾ. ಆ ಪ್ರಾಕ್ಟೀಸ್ಗಳಿಂದ ನಿಮಗೆ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹೊಸ ಹೊಸ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಕೌಟುಂಬಿಕ ಜೀವನವನ್ನು ನೋಡೋದಾದರೆ ಕಟಕ ರಾಶಿಯವರಿಗೆ ಸ್ವಲ್ಪ ಈ ತಿಂಗಳು ಸ್ಥಿರವಾದಂಥ ಮನಸ್ಥಿತಿ ಇರೋದಿಲ್ಲ ಗಂಡ ಹೆಂಡತಿಗೆ. ನೀವೇನಾದರೂ ಪುರುಷ ಕಟಕ ರಾಶಿಯವರಾಗಿದ್ದರೆ ಸ್ವಲ್ಪ ಸ್ಥಿರ ಮನಸ್ಸಿನವರು ಇರೋದಿಲ್ಲ, ಅಥವಾ ನೀವೇನಾದರೂ ಸ್ತ್ರೀ ಆಗಿದ್ದರೂ ಕೂಡ ಅಷ್ಟೇ ನಿಮಗೆ ಸರಿಯಾದಂತಹ ಸ್ಥಿರ ಮನಸ್ಥಿತಿ ಇರೋದಿಲ್ಲ. ಏನಾದರೂ ಒಂದು ರೀತಿಯಲ್ಲಿ ಜಗಳ ಆಡಬೇಕು ಅಥವಾ ಏನಾದರೂ ಒಂದು ರೀತಿಯಲ್ಲಿ ಇವರೊಟ್ಟಿಗೆ ಜಗಳವನ್ನು ಮಾಡಲೇಬೇಕು ಅನ್ನಂತ ಹೇಳಿ ಹಿಂದೆ ಇದ್ದಂತಹ ಕೆಲವು ಕೋಪಗಳನ್ನು ಈಗ ತೋರಿಸ್ಕೊಳ್ಳುವಂತಹ ಸಾಧ್ಯತೆಯು ಕೂಡ ಬರುವಂಥ ಸನ್ನಿವೇಶಗಳು ಆರಂಭವಾಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಸೂರ್ಯ 11ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಕೌಟುಂಬಿಕ ಜೀವನದಲ್ಲಿ ಒಂದಷ್ಟು ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಒಂದಷ್ಟು ರೀತಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಎದುರಿಸುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇದಕ್ಕೇನು ಬಹಳಷ್ಟು ಒಂದು ಉತ್ತಮವಾದಂತಹ ಪರಿಹಾರ ಅಂತ ಹೇಳಿದ್ರೆ, ಶಿವನನ್ನು ಆರಾಧನೆ ಮಾಡಿ ಅಥವಾ ಶಿವನಿಗೆ ಬಿಲ್ಪತ್ರೆಯನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ನಿಮ್ಮ ವೈವಾಹಿಕ ಜೀವನ ಹಾಗೂ ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ. ಮತ್ತು ನಿಮ್ಮ ಆರ್ಥಿಕ ಸ್ಥಿತಿಗಳನ್ನು ನೋಡೋದಾದರೆ, ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡೋದಾದರೆ ಬಹಳಷ್ಟು ರೀತಿಯಲ್ಲಿ ಸ್ವಲ್ಪ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ಥಿರವಾಗಿರ್ತಕ್ಕಂಥ ಮನಸ್ಥಿತಿ ಇರುತ್ತದೆ, ಅದರಲ್ಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಆರ್ಥಿಕ ಪರಿಸ್ಥಿತಿ ಏನು ಅಷ್ಟು ಹೀನಾಯ ಪ್ರಭಾತಕ್ಕೇನು ಬೀಳೋದಿಲ್ಲ. ಹಾಗಾಗಿ ಆರ್ಥಿಕವಾದಂಥ ಬಲ ಅನ್ನೋದು ಇರುತ್ತೆ. ಹಾಗಾಗಿ ಯಾವುದೇ ರೀತಿ ಏನು ತೊಂದರೆ ಇಲ್ಲ. ತಿಂಗಳ ಆರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಕೂಡ ನಿಮಗೆ ಆರ್ಥಿಕ ಪ್ರಭಾವ, ಆರ್ಥಿಕ ಸ್ಥಿತಿಗತಿಗಳ ಅಂತೂ ಭಾಳಷ್ಟು ಸ್ಟ್ರಾಂಗ್ ಇರುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯು ಕೂಡ ಇಲ್ಲ. ಸ್ವಲ್ಪ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಅನಾರೋಗ್ಯಗಳು ಎದುರಾಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಆ ಆರೋಗ್ಯದ ಬಗ್ಗೆ ಅತಿಯಾದಂತಹ ಚಿಂತನೆಯನ್ನು ಮಾಡಿ ಸ್ವಲ್ಪ ಭಾಳಷ್ಟು ಡಿಪ್ರೆಷನ್ಗೆ ಹೋಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದು ನಿಮಗೆ ಆಂಗ್ಸೈಟಿ ಆಫ್ ಡಿಪ್ರೆಷನ್ ಅಂತ ಕರೀತಾರೆ. ಹಾಗಾಗಿ ಅಂಥ ಒಂದು ಆಂಗ್ಸೈಟಿ ಆಫ್ ಡಿಪ್ರೆಷನ್ಗಳಿಗೆ ನೀವು ಸ್ವಲ್ಪ ಒಳಗಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆಂಗ್ಸೈಟಿ ಆಫ್ ಡಿಪ್ರೆಷನ್ಸ್ಗಳಿಗೆ ಒಳಗಾಗುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅದರಲ್ಲಿ ಏನು ದೊಡ್ಡ ಆರೋಗ್ಯದ ಬಾಧೆಗಳೇ ಬಂದಿರೋದಿಲ್ಲ. ಸ್ವಲ್ಪ anxiety of depression, social media ಈ ಮೀಡಿಯಾದಿಂದ ನೀವು ಸ್ವಲ್ಪ ಭಾಳಷ್ಟು ನಿಮ್ಮ ಮೈಂಡ್ನ ಕೊಟ್ಟು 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 ಏನಾಗ್ತಾ ಇರುತ್ತೆ, ಆಂಗ್ಸೈಟಿ ಆಫ್ ಡಿಪ್ರೆಷನ್ ಅನ್ನೋದು ಬರುತ್ತೆ. ಹಾಗಾಗಿ ಅಂಥ ಒಂದು ಡಿಪ್ರೆಷನ್ಸ್ಗಳಿಗೆ ಅಥವಾ ಏನೇ ಒಂದು ಸಣ್ಣ ಗಾಯ ಆಯಿತು ಅಂದರೆ ಆ ಗಾಯದಿಂದ ಏನೋ ಒಂದು ದೊಡ್ಡ ಕಾಯಿಲೆ ಬಂದ್ಬಿಡುತ್ತೆ ಅನ್ನುವಂಥ ಆಲೋಚನೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆ ಆಲೋಚನೆಯಿಂದ ನೀವು ಸ್ವಲ್ಪ ಹೊರಗಡೆ ಬರಬೇಕಾಗತ್ತೆ. ಹಾಗಾಗಿ ಯಾವತ್ತಿಗೂ ಕೂಡ ಅಷ್ಟೇ ಬಿ ಸ್ಟ್ರಾಂಗ್ ಆಗಿರಬೇಕು, ನೀವು ಬಹಳಷ್ಟು ಶಕ್ತಿಯುತವಾಗಿರಬೇಕು ಮತ್ತು ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ನಿಮಗೆ. ಹಾಗಾಗಿ ನೀವಾಗ ನೀವೇ ಆಂಗ್ಸೈಟಿ ಆಫ್ ಡಿಪ್ರೆಷನ್ಗಳಿಗೆ ಒಳಗಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆರೋಗ್ಯದ ಸಮಸ್ಯೆಗೆ ನಿಮಗೆ ನೀವೇ ಪರಿಹಾರ, ನೀವಾಗ ನೀವೇ ಅದನ್ನು ಕಂಟ್ರೋಲನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ವಿಶೇಷವಾಗಿ ನೋಡಿ, ಈ ತಿಂಗಳಿನಲ್ಲಿ ಪರಿಹಾರ ನಿಮ್ಮ ವ್ಯಾಪಾರ, ವ್ಯವಹಾರ, ಉದ್ಯೋಗ ಅಥವಾ ಯಾವುದೇ ರೀತಿಯಾದಂತಹ ಕಾನೂನು ತೊಡಕುಗಳು ಸಂಬಂಧಪಟ್ಟಂತಹ ತೊಂದರೆಗಳಾದರೂ ಕೂಡ ನೀವು ವಿಶೇಷವಾದಂತಹ ಪರಿಹಾರವನ್ನು ಮಾಡಿ. ಶಿವ ಹಾಗೂ ಪಾರ್ವತಿಯನ್ನು ಪೂಜಿಸಿ. ಪ್ರತಿನಿತ್ಯ ಈ ತಿಂಗಳು ಪೂರ್ತಿ ಶಿವ ಹಾಗೂ ಪಾರ್ವತಿಯನ್ನು ಪೂಜಿಸಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತದೆ. ಈ ಇಷ್ಟು ಪರಿಹಾರವನ್ನು ಮಾಡಿ ಮಾಡಿ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.